ಬೀಡಿ ಸಿಗರೇಟ್ ಸೇದ ಬೇಡ, ಗುಟ್ಕ ತಂಬಾಕ ತಿನ್ನಬೇಡ. ಬೀಡಿ ಸಿಗರೇಟ್ ಸೇದ ಬೇಡ, ಗುಟ್ಕ ತಂಬಾಕು ತಿನ್ನಬೇಡ. ಕ್ಯಾನ್ಸರ್ ಎಂಬ ಮಹಾಮಾರಿಗೆ, ಕ್ಯಾನ್ಸರ್ ಎಂಬ ಮಹಾಮಾರಿಗೆ ಬಲಿಯಾಗಿ ಸಾಯೋದು ಬ್ಯಾಡ. ಚಟ ಕಲ್ತವ ಚಟ್ಟ ಕಟ್ಟುತನ ಕೇಳೋ ತಮ್ಮಣ್ಣ, ಚಟ ಇಲ್ಲದವ ಮಠ ಕಟ್ಟುತನ ತಿಳಿಯೋ ತಿಮ್ಮಣ್ಣ, ನೀನು ತಿಳಿಯೋ ತಿಮ್ಮಣ್ಣ. ಚಟ ಕಲ್ತವ.
ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಗಿಲ್ಲೆಸುಗೂರು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ P P H F G E health care ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬುಧವಾರ ಹಮ್ಮಿಕೊಂಡಿದ್ದರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೀದಿ ನಾಟಕ ಪ್ರದರ್ಶನ ಮಾಡುವುದರ ಮೂಲಕ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸಾರ್ವಜನಿಕರಿಗೆ ಕರೆ ನೀಡಿದರು. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಜನರ ಆರೋಗ್ಯ ಜಾಗೃತಿಗೆ ಉಚಿತ ಆರೋಗ್ಯ ಶಿಬಿರಗಳು ಸಹಕಾರಿಯಾಗಿವೆ. ಬಡ ಜನತೆ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ತೋರದೆ ತಜ್ಞ ವೈದ್ಯರ ಲಭ್ಯವಿದ್ದಾಗ ಶಿಬಿರದಲ್ಲಿ ಪಾಲ್ಗೊಂಡು ಉಚಿತ ಆರೋಗ್ಯ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ರಿಮ್ಸ್ ಮೇಲ್ವಿಚಾರಕರು ದುರ್ಗೇಶ್ ಹೇಳಿದರು. ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ಯಾವುದೇ ವಿಧವಾದ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡಾಗ ನಿರ್ಲಕ್ಷ್ಯ ಮಾಡದೆ ತಪಾಸಣೆ ನಡೆಸಿ ಚಿಕಿತ್ಸೆ ಪಡೆಯಬೇಕು. ಆರೋಗ್ಯದ ಮೇಲೆ ತೀವ್ರ ನಿಗಾ ವಹಿಸಬೇಕಾಗಿದೆ. ಗ್ರಾಮೀಣ ಮಹಿಳೆಯರು ತೆಗೆದುಕೊಳ್ಳುವ ಊಟ, ಅವರ ಜೀವನ ಶೈಲಿಯು ಕೂಡ ಅವರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆಗಳಿವೆ. ಬಿಪಿ, ಶುಗರ್, ಥೈರಾಯ್ಡ್, ಸ್ತನ ಕ್ಯಾನ್ಸರ್, ಹೃದ್ರೋಗ, ಕಿಡ್ನಿ ಕಾಯಿಲೆಗಳು ಸಾಮಾನ್ಯವಾದ ಕಾಯಿಲೆಗಳಾಗಿವೆ. ಬಡ ಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯ. ಗ್ರಾಮೀಣ ಭಾಗದ ಬಡ ಜನರಿಗೆ ಪಿಪಿಎಚ್ಎಫ್ ಜಿ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೆ ಒಳಪಡಿಸಿದಾಗ ಮಾತ್ರ ಬಡವರಿಗೆ ಪಾರು ಮಾಡಲು ಸಾಧ್ಯ. ಆದಷ್ಟು ದುಶ್ಚಟಗಳಿಂದ ದೂರವಿದ್ದು ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು.
P P H F Pranava Pranaji health care ಮತ್ತು ನಮ್ಮ ಗಿಲ್ಲೆಸುಗೂರು ಪಿ ಎಚ್ ಸಿ ಕೇಂದ್ರ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
Prana G health care.
ಇದು ಸುತ್ತಮುತ್ತಲಿನ ಬರ್ತಕ್ಕಂಥ ಹಳ್ಳಿಗಳಿಗೆ ಸಂಬಂಧಪಟ್ಟ ಬ್ಲಡ್ ಚೆಕಪ್ ಆಗಲಿ ಅಥವಾ ಶುಗರ್ ಚೆಕಪ್ ಆಗಲಿ ಅಥವಾ ಇನ್ನಿತರ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಕಣ್ಣಾಗಲಿ, ಒ ಬಿ ಜಿ ಆಗಲಿ, ಉಳಿದ ಎಲ್ಲ ಅಂಶಗಳಿಗೆ ಸಂಬಂಧಪಟ್ಟಂಗೆ ಒಂದು ಉತ್ತ ಉತ್ತಮವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ನಾನು ಹಿಂದೆ ನಾನು ಅಡಿಷನಲ್ ಡಿ ಸಿ ಇದ್ದೆ. ನಾನು ಹಿಂದೆ ಒಂದು ಸುಮಾರು ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕೂವರೆ ವರ್ಷಗಳ ಕಾಲ ನಾನು ಎ ಡಿ ಸಿ ಕೆಲಸ ಮಾಡಿದ್ದೀನಿ. ಆದರೆ ನಾನೀಗ ಮತ್ತೆ ನಾನು ಸಿ ಈಗ ಪ್ರೆಸೆಂಟ್ ಇರ್ತಕ್ಕಂಥದ್ದು Chief Administrative Officer, Raichur Medical College ಇದಕ್ಕಿದ್ದೀನಿ ನನಗೆ ಸಿ ಎ ಒ ಅಂತ ಇದ್ದೀನಿ. ಈಗ ಪ್ರೆಸ ಪ್ರೆಸೆಂಟ್ ಪೋಸ್ಟ್ ನಂದು. ಈಗಾಗಲೇ ಮೇಡಮ್ ನನಗೆ ಎ ಡಿ ಸಿ ಅಂದರು, ಎ ಡಿ ಸಿ ಇಲ್ಲ ಈಗ ನಾನು. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಕಾರ್ಯಕ್ರಮ ಉತ್ತಮ ಆಗಿದೆ. ನಾ ಪ್ರತಿ ತಿಂಗಳು ಸಾರ್ವಜನಿಕರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಏನು ಕೊಡಬೇಕು, ಅವ್ರಿಗೆ ಮೊದಲು ಅವ್ರಿಗೆ ಗೈಡೆನ್ಸ್ ಕೊಡೋದು, ಸಲಹೆಗಳನ್ನು ಕೊಡಬೇಕಂದ್ರೆ ನಮ್ಮದು ಈಗಾಗಲೇ ಯಾವುದು ಒಂದು ಮಾತೃ ಕಾರ್ಡ್ ಅಂತ ಕೊಡ್ತೀವಲ್ಲ, ತಾಯಿ ಕಾರ್ಡ್ ಅಂತ ಕೊಡ್ತೀವಿ ನಾವು. ಆ ತಾಯಿ ಕಾರ್ಡು ಪ್ರತಿ ತಿಂಗಳು ನಾವು ಚೆಕ್ ಮಾಡ್ತಾ ಇರ್ತೀವಿ. ಆ ಪ್ರತಿ ತಿಂಗಳು ಏನೇನು ಕಡಿಮೆ ಆಗಿದೆ ಅದಕ್ಕೆ ನಮ್ಮ ಡಾಕ್ಟರ್ಗಳು ಏನು ಚೆಕ್ ಮಾಡ್ತಿರ್ತಾರೆ, ಅವ್ರಿಗೆ ಏನು ಅಂಶ ಕಡಿಮೆ ಆಗಿದೆ ಅದನ್ನೆಲ್ಲ ನೋಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಮನೇಲೂ ಸಮೇತ ಈಗಾಗಲೇ ಅಲ್ಲಿ ಆ, ಏನು ಪ್ರದರ್ಶನಕ್ಕೆ ಇಟ್ಟಿದ್ರಿ, ಯಾವ ಯಾವ ತರಕಾರಿಗಳನ್ನ ತಿನ್ನಬೇಕು, ಯಾವ್ಯಾವ ಕಾಳುಗಳನ್ನ ತಿನ್ನಬೇಕು ಅಂತ ಇಟ್ಟಿದ್ರಿ ಅದನ್ನೆಲ್ಲ. ಅದು ಒಳ್ಳೆ ಅಂಶ, ಅವ್ರಿಗೆ ಇದನ್ನ ಇದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಹಾಗಾಗಿ ಗರ್ಭ ಮಕ್ಕಳು, ಹೆಣ್ಮಕ್ಳು ಆ ಗರ್ಭಾವಸ್ಥೆ ಆದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಪೋಷಕಾಂಶ ಕೊರತೆ ಕಡಿಮೆ ಕಂಡು ಬರ್ತದೆ. ಕಡಿಮೆ ಬಂದ ತಕ್ಷಣ ಮಗು ಬೆಳ ಬೆಳವಣಿಗೆಯಲ್ಲಿ ಏರುಪೇರಾಗ್ತಿರ್ತದೆ. ಅದಕ್ಕೆ ಅದಾಗಬಾರ್ದು. ಈ ರಾಯಚೂರು ಜಿಲ್ಲೆಯಲ್ಲಿ ಇನ್ನೂ ಹಲವು ಅಂಶಗಳೇನಿದೆ ಅಂದ್ರೆ ಅಪೌಷ್ಟಿಕತೆ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕೆ ಜಾಸ್ತಿ ಅದಕ್ಕೆ ನಾವು ಒತ್ತು ಕೊಡಬೇಕು. ನಮ್ಮ ಡಾಕ್ಟರ್ ಆದವರು ಎಲ್ಲ, ನರ್ಸ್ಗಳಾದವರು, ವೈದ್ಯರಾದವರು ಎಲ್ಲರೂ ಫಸ್ಟ್ ಕೊಡೋದಂತ ಕೊಡುವಂಥ ಅಂಶ ಅಂದ್ರೆ ಅಪೌಷ್ಟಿ ಅಪೌಷ್ಟಿಕತೆ ಇರ್ತಕ್ಕಂಥ ಮಕ್ಕಳಿಗೆ ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗತ್ತೆ. ಅದಕ್ಕೆ ನೀವು ಜಾಸ್ತಿ ತಿಳುವಳಿಕೆಯನ್ನ ಕೊಡಬೇಕು. ಮತ್ತು ನಮ್ಮ ಪಿ ಎಚ್ ಸಿ ಕೇಂದ್ರದಲ್ಲಿ ಎಷ್ಟು ಜನ ಅಡ್ಮಿಟ್ ಆಗ್ತಾರೋ ಸ್ತ್ರೀಯರು, ಅವ್ರಿಗೆ ಸೂಕ್ತವಾದ ಚಿಕಿತ್ಸೆಯನ್ನ ಕೊಡಬೇಕು, ಸಕಾಲದಲ್ಲಿ ಚಿಕಿತ್ಸೆಯನ್ನ ಕೊಡಬೇಕು, ಅವರ ಹೆಲ್ತ್ ಅನ್ನ ಇಂಪ್ರೂವ್ಮೆಂಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ನಾವು ಮಗುವನ್ನ ನಾವು ತಾಯಿ ಗರ್ಭಾವಸ್ಥೆಯಲ್ಲಿದ್ದಾಗ ಮಗುವಿಗೆ ನಾವು ಎಷ್ಟು ಹೆಲ್ತ್ ಅನ್ನ ಹೆಚ್ಚಿಗೆ ನಾವು ಒತ್ತು ಕೊಡ್ತೀವೋ, ಬೆಳೆಯುವಂತ ಮಗು ಸಮಯ ಹೆಲ್ತ್ ಆಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದೆ ಅವನು ನಮ್ಮ ರಾಷ್ಟ್ರದಲ್ಲಿ ರಾಜಕೀಯದಲ್ಲಿ ಬೆಳಿಲಿಕ್ಕೆ, ರಾಜ್ಯ ಬೆಳಿಲಿಕ್ಕೆ, ಅವನ ಹೆಲ್ತ್ ಒಬ್ಬ ನಾಗರಿಕನಾಗಿ ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕಾಗಿ ಎಲ್ಲರಿಗೆ ತಿಳುವಳಿಕೆ ಹೇಳ್ರಿ. ಅದರ ಜೊತೆಗೆ ಕಡಿಮೆ ಮಟ್ಟದಲ್ಲಿ ಮದುವೆ ಆಗಿ ಗರ್ಭಿಣಿ ಆಗಿರುವಂತ ಮಕ್ಕಳು ಬರ್ತಾರೆ, ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೊಡುವಂತ ವ್ಯವಸ್ಥೆ.
ನಂತರ ಸ್ತ್ರೀ ತಜ್ಞೆ ವೈದ್ಯೆ ಡಾಕ್ಟರ್ ರೋಹಿಣಿ ಇ ಹಾಗೂ ಗಿಲ್ಲೆಸುಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ವೀರೇಶ್ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಹಳ್ಳಿ ಜನರಿಗೆ, ಬಡ ಮಹಿಳೆಯರಿಗೆ, ಪುರುಷರಿಗೆ, ವಯೋವೃದ್ಧರಿಗೆ, ಗರ್ಭಿಣಿ ಸ್ತ್ರೀಯರಿಗೆ ಈ ರೀತಿಯ ಆರೋಗ್ಯ ಶಿಬಿರಗಳ ಮೂಲಕವೇ ಬೆಂಬಲವಾಗಿ ನಿಂತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಕಾರ್ಯವಾಗಿದೆ ಎಂದರು. ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನೋಂದಣಿ ಮಳಿಗೆಯಿಂದ ಹಲ್ಲು, ಕಿವಿ, ಚರ್ಮ, ಪೌಷ್ಟಿಕ ಆಹಾರಗಳ ಬಳಕೆಗೆ ಅರಿವು ಮತ್ತು ಬಂದಂತಹ ಜನರಿಗೆ ತಮ್ಮ ಕಾರ್ಯಕ್ರಮದ ನೆನಪಿಗಾಗಿ ಮೆಹಂದಿ ಹಾಕುವ ವ್ಯವಸ್ಥೆಯನ್ನ ಸಂಸ್ಥೆಯು ಮಾಡಲಾಗಿತ್ತು. ಗ್ರಾಮದ ಮಹಿಳೆಯರು, ಪುರುಷರು ಎನ್ನದೇ ಮೆಹಂದಿ ಹಾಕಿಸಿಕೊಂಡು ಸಂತಸ ವ್ಯಕ್ತಪಡಿಸಿದರು. ಒಟ್ಟಾರೆಯಾಗಿ ಪಿಪಿಎಚ್ಎಫ್ ಜಿ ಸಂಸ್ಥೆಯ ಈ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮುನ್ನೂರಕ್ಕೂ ಅಧಿಕ ಜನರು ಸೇವೆಯ ಸದುಪಯೋಗ ಮಾಡಿಕೊಂಡರು.
ಇಡೀ ಪ್ರೊಟೆಕ್ಷನ್ ಸೂರ್ಯಕಿರಣ ಇರ್ತಾವಲ್ಲ, ಆಮೇಲೆ ಬಿದ್ದಾಗ ಚುಚ್ಚೋದು ಆ ಥರ ಇರೋದಿಲ್ಲ.
ಈ ಕಣ್ಮುಚ್ಚಂడి. ఇవెಷ್ಟವ ಬೆರಳು ఇప్పుడు
ನಾರ್ಮಲ್ ಆಗಿ ನಾವು ಹೆಂಗೆ ನೋಡ್ತೀವಿ ಆ ಥರ ನೋಡ್ಕೊಂತ ಡಬಲ್ ಅವ್ರಿಗೆ ಇರ್ತವೆ ನಾವು ಪ್ರೊಟೆಕ್ಷನ್.
ఇది.
ನೈಟ್ ವಿಷನ್ ಕತ್ಲಾಗ ಹೋಗಿ ಲೈಟ್ ಹಾಕಿದ್ರಾಗೂ ಏನಾಗಲ್ಲ ಅವು.
ಹಾಂ, ಕಣ್ಣು ಡೈರೆಕ್ಟ್ ಲೈಟ್ ಹಾಕಿದ್ರೆ.
P P H F G health ಕೇರಿಂದ ತುಂಬ ಯೂಸ್ ಆಗ್ತಾಯಿದೆ ಇಲ್ಲಿ ಲೋಕಲ್ ಜನಗಳಿಗೆ. ಆ್ಯಂಡ್ ತುಂಬ ಪೇ ಆಶಾ ವರ್ಕರ್ಸು ಚೆನ್ನಾಗಿ ಕರ್ಕೊಂಡು ಬರ್ತಾ ಇದ್ದಾರೆ ಪೇಷಂಟ್ಸು. ಆ್ಯಂಡ್ ಎಲ್ಲ ಥರ ಡಿಪಾರ್ಟ್ಮೆಂಟ್ಸಿಂದ ಆರ್ಗನೈಸ್ ಮಾಡಿರೋದ್ರಿಂದ it be very ತುಂಬ ಹೆಲ್ಪ್ಫುಲ್ ಆಗಿದೆ ಜನಕ್ಕೆ.
ಈ ಸಂದರ್ಭದಲ್ಲಿ ಸ್ತ್ರೀ ತಜ್ಞರು ಡಾಕ್ಟರ್ ರೋಹಿಣಿ ಇ, ದಂತ ವೈದ್ಯರು ಡಾಕ್ಟರ್ ವಿನಯ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಗಿಲ್ಲೆಸುಗೂರು ವೈದ್ಯಾಧಿಕಾರಿ ಡಾಕ್ಟರ್ ವೀರೇಶ್ ಶೆಟ್ಟಿ, ಕಣ್ಣು ತಜ್ಞರು ಸೇರಿದಂತೆ ಪ್ರಾಣ ಸಂಸ್ಥೆಯ ಕಾರ್ಯಕ್ರಮ ಸಂಯೋಜಕರು ಮಲೈಕಾ ಅಮೀನ್, ಪಿಪಿಎಚ್ಎಫ್ ತಂಡ ಹಾಗೂ ಆಸ್ಪತ್ರೆ ಸಿಬ್ಬಂದಿ ವರ್ಗ, ಆಶಾ ಕಾರ್ಯಕರ್ತರು ಮತ್ತು ಸ್ವಯಂ ಸೇವಕರು ಇನ್ನಿತರರು ಇದ್ದರು.